Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡ್ತಿದ್ದೀರೋ. ಫಸ್ಟ್ ಟೈಮ್ ಇದೇ ಒಂದು ವಿಡಿಯೋ ಮುಖಾಂತರ ನನ್ನ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದರೆ ಮತ್ತು ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದರೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ಯಾವ ಒಂದು ವ್ಯಕ್ತಿ ಬಗ್ಗೆ ನೀವು ಹಗಲು ರಾತ್ರಿ ಯೋಚನೆ ಮಾಡ್ತಿದ್ದೀರೋ ಅವರು ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಓಪನ್ ಮೈಂಡೆಡ್ ಆಗಿ ಈ ಒಂದು ರೀಡಿಂಗ್ನ ನೋಡಿ. Take what resonate to you, leave behind which is not resonating to you. ಯಾವಾಗ ಫಸ್ಟ್ ಟೈಮ್ ನಿಮ್ಮ ಸ್ಕ್ರೀನ್ ಮೇಲೆ ನೋಡ್ತಿರೋ ಆವಾಗ ಇದು ರೆಸೊನೇಟ್ ಆಗುತ್ತೆ. ಈ ಒಂದು ರೀಡಿಂಗ್ ನೋಡುವಾಗ ನೀವು ನಿಮ್ಮ ಪರ್ಸನ್ ಬಗ್ಗೆ ಯೋಚನೆ ಮಾಡಿ, ಅವರ ನೆನಪಿಸ್ಕೊಳ್ಳಿ ಅಥವಾ ಅವರ ಹೆಸರನ್ನ ತ್ರೀ ಟೈಮ್ಸ್ ಹೇಳಿ. With a positive note, let us start. ಆ ವ್ಯಕ್ತಿ ನಿಮ್ಮ ಬಗ್ಗೆ ಏನು ಯೋಚನೆ ಮಾಡ್ತಿದ್ದಾರೆ? The High Priestess, Father of Cups, Judgment, very good. Son of Cups, Father of Swords, Ace of Swords, Nine of Swords, Son of Wands, the Moon, wow, Four of Wands, bottom of the deck, the Hanged Man. Okay, so ಇಲ್ಲಿ ವೆರಿ ಕ್ಲಿಯರ್ ಮೆಸೇಜ್ ಇದೆ. ನಿಮ್ಮ ವ್ಯಕ್ತಿ ಈಗ ಈಗಿರೋ ಪರಿಸ್ಥಿತಿಯಲ್ಲಿ ತುಂಬಾ ಕನ್ಫ್ಯೂಸ್ಡ್ ಆಗಿದ್ದಾರೆ. ಅವ್ರ ಲೈಫಲ್ಲಿ ತುಂಬ ಕನ್ಫ್ಯೂಸ್ಡ್ ಆಗಿದ್ದೀರಾ ಕನ್ಫ್ಯೂಸ್ಡ್ ಆಗಿರೋದ್ರಿಂದ ಯಾವುದೇ ರೀತಿಯ ಡಿಸಿಷನ್ಸ್ನ ತಗೊಳಕ್ಕಾಗ್ತಿಲ್ಲ. ಮೋರ್ ಓವರ್ ನಿಮ್ಮನ್ನು ತುಂಬ ಸೀಕ್ರೆಟ್ ಆಗಿ ಇಡ್ತಾ ಇದ್ದಾರೆ. ಅಂದರೆ ಅವರ ಲೈಫ್ ವಿಷಯನ ನಿಮಗೆ ಗೊತ್ತಾಗದೇ ಇರೋ ರೀತಿಯಲ್ಲಿ ಸೀಕ್ರೆಟ್ನ ಮೇಂಟೈನ್ ಮಾಡ್ತಿದ್ದಾರೆ.
ನೀವು ನಿಮ್ಮದೇ ಆದ ಕಲ್ಪನೆಯಲ್ಲಿ ಎರಡು ರೀತಿ ಯೋಚನೆ ಮಾಡ್ತಿದ್ದೀರಾ, ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಎಸ್, ಎಲ್ಲಿ ಅವರು ನನ್ನ ಬಿಟ್ಬಿಡ್ತಾರೋ ಅನ್ನುವಂಥ ಭಯ, ಇನ್ನೊಂದು ಕಡೆ ಡೈರೆಕ್ಟ್ಲಿ ಇಂಡೈರೆಕ್ಟ್ಲಿ ಬೇರೆಯವರ ಕಡೆಯಿಂದ ವಿಷಯಗಳನ್ನು ಕಲೆ ಹಾಕ್ತಾ ಇರುವಂಥದ್ದು, ಏನಾಗ್ತಿದೆ ವ್ಯಕ್ತಿ ಲೈಫಲ್ಲಿ ಅನ್ನುವಂಥದ್ದು. ಸೇಮ್ ವೇ ನಿಮ್ಮ ವ್ಯಕ್ತಿ ನಿಮ್ಮ ಹತ್ರ ಸಿಟ್ಟಾಗಿ ನಡ್ಕೋತಿರಬಹುದು ಅಥವಾ ಕನ್ಫ್ಯೂಸ್ಡ್ ಆಗಿ ಕಾಣಿಸ್ತಾ ಇರಬಹುದು ನಿಮಗೆ. ನೋಯಿಂಗ್ಲಿ ಅನ್ನೋಯಿಂಗ್ಲಿ ಅವರು ನಿಮ್ಮನ್ನು ಫಾಲೋ ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಾಗಿರಬಹುದು, ಫ್ರೆಂಡ್ ಸರ್ಕಲಲ್ಲಾಗಿರಬಹುದು, ಹೇಗೆ ಏನು ಅನ್ನೋದ್ರ ಬಗ್ಗೆ. ಆ್ಯಂಡ್ ಅವ್ರ ಮನ್ ಅವರು ಅವರು ಪ್ರಪಂಚದಲ್ಲಿ, ಅಂದರೆ ಅವರದೇ ಆದ ಒಂದು ಪ್ರಪಂಚದಲ್ಲಿ ನೀವೇ ಎಲ್ಲ. ಸೊ ನಿಮ್ಮನ್ನು ಮುಂದೆ ಇಟ್ಕೊಂಡು ಅವ್ರು ಯಾವುದೇ ಡಿಸಿಷನ್ ತಗೊಳ್ಳೋದಕ್ಕೂ ಅವ್ರಿಗೆ ಭಯ ಆಗ್ತಿದೆ. He or she is confused. ಇಲ್ಲಿ ನಂಬರ್ ಏಯ್ಟ್ ಕಾಣಿಸ್ತಾ ಇದೆ and twenty twenty four is number eight, karmic cycle end ಆಗುವಂಥದ್ದು. ಇದು ಎಷ್ಟು ಜನಕ್ಕೆ ಚಾನಲ್ ಆಗ್ತಿದೆಯೋ ನಂಗೆ ಗೊತ್ತಿಲ್ಲ. ಈ ಒಂದು ವ್ಯಕ್ತಿ ಖಂಡಿತ ನಿಮ್ಮ ಲೈಫಲ್ಲಿ ಹಳೆ ಸಂಬಂಧ ಮತ್ತೆ ಹೊಸದಾಗಿ ಬಂದಿದ್ದು, ಎಕ್ಸಾಂಪಲ್ ಕ್ಲಾಸ್ಮೇಟ್ ಆಗಿ ಈಗ ಮೀಟ್ ಆಗಿರೋದು, ಅಥವಾ ನಿಮ್ಮ ಎಕ್ಸ್ ಆಗಿ ಮತ್ತೆ ಈಗ ವಾಪಸ್ ಬಂದಿರೋದು, ಅಥವಾ ನೀವಿಬ್ರು ಅವಾಗ ತಿಳ್ಕೊಂಡೇ ಬೇರೆ ಆಗಿರ್ತೀರ, ಇವಾಗ ಮತ್ತೆ ತಿಳ್ಕೊಂಡೇ ಒಂದಾಗ್ತಿದ್ದೀರ. ಈ ತಿ ಈ ರೀತಿಯ ಪ್ಯಾಟರ್ನ್ ಆಗಿದ್ರೆ ಅಗೇನ್ ಈ ಒಂದು ವ್ಯಕ್ತಿ ಬಗ್ಗೆ ನೀವು ತುಂಬ ಯೋಚನೆ ಮಾಡೋ ಬದಲು ಕರೆಕ್ಟ್ ಡಿಸಿಷನ್ ತಗೊಳ್ಳೋದು ಇಂಪಾರ್ಟೆಂಟ್ ಇದೆ. ನಿಮ್ಮ ವ್ಯಕ್ತಿ ಪದೇ ಪದೇ ಒಂದೇ ವಿಷಯನ ತುಂಬ ಸತಿ ಮ್ಯಾನಿಪುಲೇಟ್ ಮಾಡಿ ಹೇಳ್ತಾರೆ. ಅಂದರೆ ಸುಳ್ಳು ಹೇಳೋದಾಗಿರಬಹುದು ಅಥವಾ ಸಂದರ್ಭಕ್ಕೆ ತಕ್ಕಂಗೆ ಅದನ್ನು ಟ್ವಿಸ್ಟ್ ಮಾಡುವಂಥದ್ದನ್ನು ಮಾಡ್ತಾರೆ. ನಿಮಗೆ ಅದು ಈಸಿಯಾಗಿ ಗೊತ್ತಾಗುವಂಥದ್ದು, ಇವ್ರು ಏನು ಹೈಡ್ ಮಾಡ್ತಿದ್ದಾರೆ ಆ್ಯಂಡ್ ಯಾಕೆ ಹೈಡ್ ಮಾಡ್ತಿದ್ದಾರೆ, ನನ್ನ ಹತ್ರ ಯಾಕೆ ಮುಚ್ಚಿಡ್ತಿದ್ದಾರೆ. ಆ್ಯಂಡ್ ಡೇ ಆ್ಯಂಡ್ ನೈಟ್ ನಿಮಗೆ ಅವ್ರ ಬಗ್ಗೆನೇ ಜಾಸ್ತಿ ಯೋಚನೆ ಆಗ್ತಿದೆ, ಅವ್ರ ಬಗ್ಗೆನೇ ಥಾಟ್ಸ್ ಬರ್ತಿದೆ. ಒಂದು ಕಡೆ ಅನ್ಸುತ್ತೆ ಅವ್ರ ಲೈಫ್ನ ಅವರು ಚೆನ್ನಾಗಿ ಲೀಡ್ ಮಾಡಲಿ, ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅನ್ಕೊಂತೀರಾ. ಬಟ್ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗ್ತಿಲ್ಲ. ನಿಮ್ಮ ವ್ಯಕ್ತಿ ಇದನ್ನೆಲ್ಲ ನೋಡಿಕೊಂಡು ನಿಮ್ಮ ಹತ್ರ ಸರಿಯಾಗಿ ಕಮ್ಯುನಿಕೇಟ್ ಮಾಡ್ತಾ ಇಲ್ಲ. ಅಫ್ಕೋರ್ಸ್ ಏನೋ ಒಂದು ಮೆಸೇಜು, ಏನೋ ಒಂದು ಸ್ಟೇಟಸ್ಸು ಅದನ್ನು ಅವ್ರು ಹಾಕ್ತಾರೆ, ನೀವು ಅದನ್ನು ನೋಡಿ ನಿಮ್ಮದೇ ಆದ ಒಂದು ಕಲ್ಪನೆಯಲ್ಲಿ ಓ ಈ ಥರ ಇರಬಹುದೇನು ಅಂತ ನೀವು ತಿಳ್ಕೊತಾ ಇದ್ದೀರಾ. ಆ್ಯಂಡ್ ಇಲ್ಲಿ ಕೆಲವೊಬ್ಬರಿಗೆ ಈ ವ್ಯಕ್ತಿ ಮುಂಚೆ ಇದ್ದಿದ್ದಕ್ಕೂ ಇವಾಗ ಬಿಹೇವ್ ಮಾಡ್ತಿರೋದಕ್ಕೂ completely white and black difference, white and black. ಕೆಲವೊಬ್ಬರಿಗೆ ಈ ವ್ಯಕ್ತಿ ದೂರ ಹೋಗಿದ್ದಾರೆ, ಆದರೂ ಇವ್ರನ್ನ ನೀವು ಯಾಕೆ ಮರಿತಾ ಇಲ್ಲ, ಯಾಕೆ ಅದನ್ನು ರಿಲೀಸ್ ಮಾಡ್ತಿಲ್ಲ ನಿಮ್ಮ ಲೈಫಲ್ಲಿ? You are holding very tightly. Release ಅನ್ನೋದು ತುಂಬ ಇಂಪಾರ್ಟೆಂಟ್ ಇದೆ. ಅಂದ್ರೇ ನಿಮ್ಮ ಲೈಫಲ್ಲಿ ಜಜ್ಮೆಂಟ್ ಸಿಗುವಂಥದ್ದು, ನಿಮ್ಮ ಲೈಫಲ್ಲಿ ರಿಲೀಸ್ ಆಗುವಂಥದ್ದು, ಸಂಪೂರ್ಣ ಪ್ರೀತಿ ನಿಮಗೆ ಸಿಗುವಂಥದ್ದು. ಒಂದು ಕಡೆ ಅಂದರೆ ಚಾಕು ತುಂಬ ಚೆನ್ನಾಗಿದೆ, ಬೆಳ್ಳಿ ಚಾಕು ಅಂತ ಚುಚ್ಕೊಳಕ್ಕಾಗಲ್ಲ.
ಅಥವಾ ಬೆಳ್ಳಿ ಸೂಜಿ ಅಂತ ಚುಚ್ಕೊಳಕ್ಕಾಗಲ್ಲ. ಹಾಗೇನೆ ಈ ಸಂಬಂಧ ತುಂಬ ಚೆನ್ನಾಗಿತ್ತು, ಆ ಟೈಮಲ್ಲಿ ನೀವಿಬ್ರು ಚೆನ್ನಾಗಿದ್ದಾಗ ಎಲ್ಲ ಚೆನ್ನಾಗಾಗ್ತಾ ಇತ್ತು. ಇತ್ತೀಚೆಗೆ ಯಾಕೋ ಕಮ್ಯುನಿಕೇಶನ್ ಕಮ್ಮಿ ಆಗಿದೆ, ಮಾತು ಕಮ್ಮಿ ಆಗಿದೆ, ಇಬ್ಬರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ಕಮ್ಮಿ ಆಗಿದೆ. ಎಲ್ಲೋ ಒಂದು ಕಡೆ ಅವರಿಗೆ ಅವ್ರ ಫ್ಯಾಮಿಲಿ ಮ್ಯಾಟ್ರು, ಅವ್ರ ಫ್ಯಾಮಿಲಿನೇ ದೊಡ್ಡದಾಗಿ ಕಾಣ್ತಿರುವಂಥದ್ದು. ಒಂದು ರೀತಿ ನಿನ್ನನ್ನು ನಾನು ಪ್ರೊಟೆಕ್ಟ್ ಮಾಡ್ತೀನಿ, ನಿನ್ನನ್ನು ನಾನು ತುಂಬ ಲವ್ ಮಾಡ್ತೀನಿ ಅನ್ನುವಂಥದ್ದನ್ನು ನಿಮಗೆ ತಲೆಗೆ ತುಂಬಿಸ್ತಾರೆ. ಆದರೆ ಇನ್ನೊಂದು ಕಡೆ ಅವ್ರ ಫ್ಯಾಮಿಲಿಗೆ ಅವ್ರು ಹೀರೋ ಆಗ್ತಾ ಇದ್ದಾರೆ, ಅವ್ರ ಫ್ಯಾಮಿಲಿಗೆ ಅವರು ಕಂಫರ್ಟ್ ಆಗ್ತಿದ್ದಾರೆ. ಇದು ಮೇ ಬಿ ಅವರ ಮ್ಯಾರಿಡ್ ಫ್ಯಾಮಿಲಿ ಅದಾಗಿರ್ಬಹುದು, ಅಥವಾ ಇಮಿಡಿಯೇಟ್ ಅಪ್ಪ ಅಮ್ಮನ ಫ್ಯಾಮಿಲಿ ಆ ಆ ಫ್ಯಾಮಿಲಿ ಆಗಿರಬಹುದು. ನಿಮಗನ್ಸೋದು ನಾನು ಇವ್ರನ್ನ ಇಷ್ಟಪಟ್ಟೆ, ನಾನು ಇವ್ರ ಜೊತೆಗಿದ್ದೀನಿ, ಆದರೆ ಇವ್ರು ಯಾಕೆ ನನ್ನ ಅರ್ಥ ಮಾಡ್ಕೊತಾ ಇಲ್ಲ ಅಂತ. ಎಸ್, ಪ್ರೀತಿ ಅಂತ ಬರುವಾಗ ನಾನು ಪ್ರೀತಿ ಮಾಡಿದ್ದೆ, ನಿನ್ಗೇನೇನು ಬೇಕು ಎಲ್ಲ ಸವಲತ್ತುಗಳನ್ನು ನಾನು ನನ್ನ ಲೈಫಲ್ಲಿ ಕೊಟ್ಟಿದ್ದೀನಿ, ನೀನು ಕೊಟ್ಟಿರೋಷ್ಟು ಫ್ರೀಡಮ್ ನಾನು ಯಾರಿಗೂ ಕೊಟ್ಟಿಲ್ಲ ಅಂತ ಹೇಳ್ತಾರೆ ಹೊರತು ಅವರಷ್ಟು ಪೇಯ್ನ್ ಕೊಟ್ಟಿರೋರು ನಿಮ್ಗೆ ಯಾರೂ ಇಲ್ಲ. ಈ ವ್ಯಕ್ತಿಯಷ್ಟು ನಿಮಗೆ ಮನಸ್ಸು ನೋಯಿಸಿರೋರು ಯಾರೂ ಇಲ್ಲ. ಈ ವ್ಯಕ್ತಿಯಷ್ಟು ನಿಮ್ಮನ್ನು ಹರ್ಟ್ ಮಾಡಿರೋರು ಯಾರೂ ಇಲ್ಲ. ತುಂಬ ದಿನಗಳು ಈ ವ್ಯಕ್ತಿ ನಿಮಗೆ ಪೇಯ್ನ್ ಕೊಟ್ಟು ಅವರು ನಿದ್ದೆ ಮಾಡಿಲ್ಲ. ತುಂಬ ಸತಿ ನಿಮಗೆ ಹರ್ಟ್ ಮಾಡಿ ಆ ವ್ಯಕ್ತಿನೂ ನೆಮ್ಮದಿಯಾಗಿ ಇಲ್ಲ. ಅವರು ಹೇಳ್ಕೊಳ್ಳುವಂಥದ್ದು, ನಾನು ಒಂದು ಒಳ್ಳೆ ಪೊಸಿಷನಲ್ಲಿದ್ದೀನಿ, ಡೆಫಿನೆಟ್ಲಿ ಇಲ್ಲಿರೋರು ಕೆಲವೊಬ್ರಿಗೆ ಚಾನಲ್ ಆಗತ್ತೆ ಇದು, ನನಗೆ ಒಂದು ಒಳ್ಳೆ ಪೊಸಿಷನ್ ಇದೆ ಸಮಾಜದಲ್ಲಿ, ನಾನೊಂದು ಒಳ್ಳೆಯ ಸ್ಥಾನದಲ್ಲಿದ್ದೀನಿ, ಇದನ್ನೆಲ್ಲ ನಾನು ತುಂಬ ದಿನ ಕಂಟಿನ್ಯೂ ಮಾಡೋಕ್ಕಾಗಲ್ಲ, ಅಥವಾ ಈ ಸಮಯದಲ್ಲಿ ಸದ್ಯಕ್ಕೆ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕಾಗ್ತಿಲ್ಲ, ನನ್ನದೇ ಆದ ಸ್ಕೆಡ್ಯೂಲ್ಸ್ ಇದ್ದಾವೆ, ಸ್ವಲ್ಪ ದಿನ ನೀನು ಸೈಲೆಂಟ್ ಆಗಿರು ಅನ್ನುವಂಥದ್ದು. ಇನ್ನೂ ಒಂದು ಚಾನಲ್ ಆಗ್ತಿದೆ ಇಲ್ಲಿ. ಆ ವ್ಯಕ್ತಿ ಲೈಫಲ್ಲಿ ಬೇರೆ ಯಾವುದೋ ಒಂದು ವ್ಯಕ್ತಿ ಬಂದಿರೋದ್ರಿಂದ ಅವ್ರು ನಿಮಗೆ ಕಾಂಪ್ರಮೈಸ್ ಆಗಕ್ಕೆ ಹೇಳ್ತಿದ್ದಾರೆ. ಆ ವ್ಯಕ್ತಿ ದೂರ ಆಗೋವರೆಗೂ ನೀನು ಸ್ವಲ್ಪ ವೆಯ್ಟ್ ಮಾಡು, ಇದನ್ನೆಲ್ಲ ಸಾರ್ಟ್ ಔಟ್ ಮಾಡ್ತೀನಿ ಅನ್ನುವಂಥದ್ದು. ಇದು ಲವರ್ ಆಗಿರ್ಬೋದು ಅಥವಾ ಮನೇಲಿ ನೋಡಿರುವಂಥ ಸಂಬಂಧ ಆಗಿರಬಹುದು. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ ವ್ಯಕ್ತಿ ಹೇಳೋವಂಥದ್ದು, ತಲೆ ಕೆಡಿಸೋವಂಥದ್ದು, ಅವ್ರು ಬಂದು ಹೇಳ್ತಾ ಇರೋದು ಹೆಂಗೆ ಅಂದರೆ, ನಾವಿಬ್ರು ಚೆನ್ನಾಗಿರೋಣ, ನಾವಿಬ್ರು ಒಂದಾಗಿರೋಣ, ನನ್ನ ಲೈಫಲ್ಲಿ ಏನೇ ಆಗಲಿ, ಅದು ಫ್ಯಾಮಿಲಿಗೋಸ್ಕರ ಆಗಿರಬಹುದು ಅಥವಾ ಆವಾಗ ತೊಗೊಂಡಿರುವಂಥ ಡಿಸಿಷನ್ ಆಗಿರಬಹುದು, but I want to give you justice. ನನ್ನ ಲೈಫಲ್ಲಿ ನೀನೇ ಇಂಪಾರ್ಟೆಂಟ್, ನಿನ್ನನ್ನು ನಾನು ಟಾಪಲ್ಲಿ ಇಟ್ಟಿರ್ತೀನಿ ಅಥವಾ ನೀನೇ ನನಗೆ ಎಲ್ಲ ಅಂತ ಹೇಳ್ಕೋಬಹುದು, ಬಟ್ don't trap ಅಂತ ಹೇಳ್ತೀನಿ. ಈ ಥರದ ಸಂಬಂಧದಲ್ಲಿ ಮೆಚೂರ್ ಆಗಿ ನೀವು ಡಿಸಿಷನ್ ತಗೊಳ್ಳೋದು ಇಂಪಾರ್ಟೆಂಟ್. ನೀವು ವೀಕ್ ಮೈಂಡೆಡ್ ಆಗಿ ಅಥವಾ ಅವ್ರು ಹೇಳುವಂಥ ಮಾತುಗಳಿಗೆ ಮರಳಾದರೆ you will suffer lot ಅಂತ ಹೇಳ್ತೀನಿ. ಇದ್ರ ಬಗ್ಗೆ ಕ್ಲಾರಿಟಿಗೆ ನೀವು ರೀಡಿಂಗ್ಸು ತಗೋಬಹುದು. ಯಾಕಂದರೆ ಎದುರಿಗಿರೋ ವ್ಯಕ್ತಿನ ಜಡ್ಜ್ ಮಾಡೋಷ್ಟು ಮೆಂಟಲ್ ಹೆಲ್ತ್ ನಿಮ್ಮದು ಅಷ್ಟು ಚೆನ್ನಾಗಿರೋದಿಲ್ಲ. Because completely ಅವ್ರು ನಿಮ್ಮನ್ನ ಮ್ಯಾನಿಪುಲೇಟ್ ಮಾಡಿರ್ತಾರೆ ಮ್ಯಾನಿಪುಲೇಟ್ ಮಾಡಿರ್ತಾರೆ ಹೀಗಲ್ಲ ಹಾಗೆ, ಹಾಗಲ್ಲ ಹೀಗೆ ಅಂತ. ಆ್ಯಂಡ್ ನಿಮ್ಗೆ ಕಾಣಿಸ್ತಾ ಇರೋದು ಇಷ್ಟು ಮಾತ್ರ, you not see broader way ಅಥವಾ ಚೇಂಜ್ ಓವರ್ ಏನಿದೆ ಅನ್ನೋದ್ರ ಬಗ್ಗೆ ಯಾವುದೇ ರೀತಿ ಯೋಚನೆ ಮಾಡೋದಿಲ್ಲ. ನಿಮ್ಮ ವ್ಯಕ್ತಿಗೆ ತುಂಬ ಸತಿ ಅನ್ಸತ್ತೆ, ಈ ಸಂಬಂಧ ಬೇಡ, ಕಟ್ ಮಾಡ್ಕೊಂಡು ಬಿಡೋಣ, ನಿನ್ನ ಪಾಡಂಗೆ ನೀನು ಇರು ಅಂತ. ನೀವು ಎಷ್ಟೊಂದು ಸತಿ ಇದನ್ನು ಸಂಭಾಳ್ಸೋಕ್ಕೆ ಹೋಗ್ತೀರಾ. ಅಂದರೆ ಇಲ್ಲ, ಇದನ್ನ ಸರಿ ಮಾಡ್ಕೊಳ್ಳೋಣ, ನಮ್ಮಿಬ್ಬರ ಪ್ರೀತಿ ಮುಂಚೆ ಥರನೇ ಇರುತ್ತೆ, ನಾನು ನಿನ್ನ ಅರ್ಥ ಮಾಡ್ಕೊತೀನಿ ಅನ್ನೋಂಥದ್ದು. ಎಷ್ಟೊಂದು ಸತಿ ಈ ಪ್ರಯತ್ನ ಫೇಲ್ ಸಹ ಆಗಿದೆ. ಈ ವ್ಯಕ್ತಿ ಮೌನ ಅಂದರೆ ಇತ್ತೀಚೆಗೆ ಅವ್ರು ಇರುವಂತಹ ಬಿಹೇವಿಯರು, ಅವ್ರು ನಡ್ಕೊಳ್ಳುವಂತಹ ರೀತಿ ನಿಮ್ಮನ್ನ ಚಿಂತೆಗೀಡು ಮಾಡಿದೆ. ಅಥವಾ ಈ ಒಂದು ಪ್ರಾಮಿಸ್ನ ಅವ್ರು ಉಳಿಸ್ಕೋತಾರ, ಅಥವಾ ಮುಂದಿನ ಜೀವನದಲ್ಲಿ ನನ್ನ ಜೊತೆಗೆ ಇರ್ತಾರ ಇವರು, ಈಗ ಏನೋ ಒಂದು ಡಿಸಿಷನ್ ತಗೋತಿದ್ದಾರಲ್ಲ, ಈ ಡಿಸಿಷನಿಂದ ಮುಂದೆ ನನ್ನ ಜೀವನಕ್ಕೆ, ನನ್ನ ಸಂಬಂಧಕ್ಕೆ ಎಫೆಕ್ಟ್ ಆಗತ್ತಾ ಅನ್ನೋದು ಓವರ್ ಥಿಂಕ್ ನೀವು ಮಾಡ್ತಿದ್ದೀರಾ. ವೇರ್ ಆಸ್ ಆ ವ್ಯಕ್ತಿ ಎರಡೂ ಕಡೆ ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡ್ತಿದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ನಿಮಗೂ ಸಹ ಅವರು ಒಂದು ಸ್ಟೋರಿ ಹೇಳೋದಾಗಿರಬಹುದು ಅಥವಾ ಅವರ ಒಂದು ಕಷ್ಟನ ಹೇಳ್ಕೊಳ್ಳೋದಾಗಿರಬಹುದು. ಮೋರ್ ಓವರ್ ನಿಮ್ಮನ್ನ ಅವರು ಕಾಂಪ್ರಮೈಸ್ ಮಾಡೋದ್ರ ಕಡೆಗೇನೆ ಇನ್ಫ್ಲೂಯೆನ್ಸ್ ಮಾಡ್ತಾ ಇದ್ದಾರೆ. ನಿಮ್ಮನ್ನ ಅವ್ರ ಕಡೆಗೆ ಲವಬಲ್, ಕೇರೆಬಲ್ ಆಗಿ ಇಟ್ಕೊಳ್ಳೋದ್ರ ಕಡೆಗೇನೆ ಆ ವ್ಯಕ್ತಿ ಪ್ರಯತ್ನ ಪಡ್ತಿದ್ದಾರೆ ಹೊರತು what you like, what you want, what you deserve ಅಂದರೆ ನಿನ್ಗೆ ಯಾವುದು ಬೇಕಾಗಿದೆ ಅನ್ನೋದು ಅನ್ನೋದಕ್ಕಿಂತ ಅವ್ರಿಗೇನು ಕಂಫರ್ಟಬಲ್, ನೀನು ಯಾವ ರೀತಿ ಇದ್ದರೆ ಅವ್ರ ಲೈಫಲ್ಲಿ ಕಂಫರ್ಟಬಲ್, ನೀನು ಹೆಂಗಿದ್ರೆ ಅವ್ರ ಲೈಫ್ ಈಸಿ ಅನ್ನೋದನ್ನು ಮಾತ್ರ ಅವ್ರು ಯೋಚನೆ ಮಾಡ್ತಿದ್ದಾರೆ. ಆ ವ್ಯಕ್ತಿ ಬಗ್ಗೆ ಈ ಒಂದು ಮಾಹಿತಿ ನಿಮಗೋಸ್ಕರ. I hope ಈ ಒಂದು ರೀಡಿಂಗಿಂದ ನಿಮಗೆ ಇನ್ಸೈಟ್ಸ್, ಇನ್ಫಾರ್ಮೇಷನ್ ಸಿಕ್ಕಿದೆ. ಹಾಗಿದ್ರೆ ಬೇಗ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಇಂಟ್ರೆಸ್ಟಿಂಗ್ ಟಾಪಿಕ್ ಜೊತೆ ನಿಮ್ಮ ಜೊತೆ ಜಾಯಿನ್ ಆಗ್ತೀನಿ. Till then, take care, bye.